ಒಂದಾನೊಂದು ಕಾಲದಲ್ಲಿ ಅಭಿನವ ಎಂಬ ಯುವಕ ಒಬ್ಬ ಕಾಡಿನ ದಾರಿಯಲ್ಲಿ ನಡೆಯುತ್ತಿದ್ದ. ಆಕಸ್ಮಿಕವಾಗಿ ಅವನ ಕಣ್ಣಿಗೆ ಒಂದು ಸಣ್ಣ ಮನೆ ಬಂತು. ಆ ಮನೆಯ ಮುಂದೆ ಒಂದು ದೊಡ್ಡ ಆನೆ. ಆದ್ರೆ ಆಶ್ಚರ್ಯವೇನು ಗೊತ್ತಾ? ಆ ಭಾರಿ ಆನೆ ಒಂದು ಸಣ್ಣ ತೆಳುವಾದ ಹಗ್ಗಕ್ಕೆ ಕಟ್ಟಿಯಿತ್ತು. ಅಭಿನವ ಬೆರಗಾದ. ಇಷ್ಟು ದೊಡ್ಡ ಆನೆ ಈ ಚಿಕ್ಕ ಹಗ್ಗವನ್ನು ಕಡಿಯಲಾಗುವುದಿಲ್ಲವೇ ಎಂದು ಅವನು ಯೋಚಿಸಿದ. ಅಷ್ಟರಲ್ಲಿ ಮನೆಯೊಳಗಿಂದ ಆನೆಯ ಮಾಲೀಕ ರಾಘವಯ್ಯ ಹೊರಬಂದ. ಅಭಿನವ ಕೇಳಿದ, ಇದು ಓಡಿಹೋಗುವುದಿಲ್ಲವೇ? ರಾಘವಯ್ಯ ನಗುತ್ತಾ ಹೇಳಿದ, ಇದು ಚಿಕ್ಕದಾಗಿದ್ದಾಗ ಈ ಹಗ್ಗದಿಂದ ಕಟ್ಟಿಯಿಟ್ಟಿದ್ದೆ. ಆವಾಗ ಇದು ತುಂಬಾ ಪ್ರಯತ್ನ ಮಾಡಿತು. ಆದ್ರೆ ಹಗ್ಗ ಕಡಿಯಲಿಲ್ಲ. ಹೀಗಾಗಿ ಇದು ನಂಬಿಬಿಟ್ಟಿತು, ನಾನು ಈ ಹಗ್ಗವನ್ನು ಕಡಿಯಲಾರೆ ಎಂದು. ಈಗ ಇದು ದೊಡ್ಡದಾಗಿದೆ, ಆದ್ರೆ ಅದರ ನಂಬಿಕೆ ಮಾತ್ರ ಚಿಕ್ಕದಾಗಿಯೇ ಉಳಿದಿದೆ. ಅಭಿನವ ಮೌನವಾಗಿ ನಿಂತ. ಆನೆಗೆ ಬೇಕಾದ್ದು ಒಂದು ಪ್ರಯತ್ನ ಮಾತ್ರ. ಆದ್ರೆ ಅದು ಹಗ್ಗಕ್ಕಿಂತ ತನ್ನ ಹಳೆಯ ವಿಫಲತೆಯನ್ನು ನಂಬಿತ್ತು. ಕಥೆಯ ಸಂದೇಶ: ನಾವು ಕೂಡ ಕೆಲವೊಮ್ಮೆ ಒಮ್ಮೆ ಸೋತದ್ದರಿಂದ ನಮ್ಮನ್ನೇ ನಾವೇ ಕಟ್ಟಿಬಿಡುತ್ತೇವೆ. ನನಗಾಗಲ್ಲ, ನಾನು ಸಾಧ್ಯವಿಲ್ಲ. ಅದು ಹಗ್ಗವಲ್ಲ, ಅದು ನಮ್ಮ ಮನಸ್ಸಿನ ಸರಪಳಿ. ಒಮ್ಮೆ ಮತ್ತೆ ಪ್ರಯತ್ನಿಸಿ ನೋಡಿ. ಬಹುಶಃ ಆ ಹಗ್ಗ ಈಗಾಗ್ಲೇ ದುರ್ಬಲವಾಗಿರಬಹುದು.